Haryana ಮತ್ತು ಮಹಾರಾಷ್ಟ್ರದ ದೊಡ್ಡ ಜಯ ರಾಹುಲ್ ಗಾಂಧಿ ಅವರನ್ನ ಗಂಟು ಮೂಟೆ ಕಟ್ಟಿಸಿತ್ತು. ದಿಲ್ಲಿಯ ಸೋಲಿನ ನಂತರ ಕೇಜ್ರಿವಾಲ್ ಅಂತೂ ಮನೆಯಿಂದ ಹೊರಗೆ ಬರ್ತಾ ಇಲ್ಲ. ಈಗ ಮೋದಿ ಮತ್ತು ಶಾರ NEXT ಟಾರ್ಗೆಟ್ ಪಶ್ಚಿಮ ಬಂಗಾಳನ? ಹಾಗಾದ್ರೆ ಈಗ ಮಮತಾ ಬ್ಯಾನರ್ಜಿ ಅವರ ಸಿಎಂ ಸಿಂಹಾಸನ ನಡುಗ್ತಾ ಇದೆಯಾ? ಕೆಲವು ದಿನಗಳ ಹಿಂದೆ RSS ಮುಖ್ಯಸ್ಥ ಮೋಹನ್ ಭಾಗವತ್ರು ಪಶ್ಚಿಮ ಬಂಗಾಳದಲ್ಲಿದ್ರು. ಒಂದಲ್ಲ ಎರಡಲ್ಲ, 10 ದಿನಗಳ ಬರೋಬ್ಬರಿ ದೊಡ್ಡ ಪ್ರವಾಸ, ರ್ಯಾಲಿ ಸಹ ಮಾಡಿದೆ ವೆಸ್ಟ್ ಬೆಂಗಾಲ್ನಲ್ಲಿ RSS. ವರ್ಧಮಾನ್ ನಲ್ಲಿ ಆಯೋಜಿಸಿದ್ದ RSS ನ ರ್ಯಾಲಿಗೆ ಅಡ್ಡಗಾಲ್ ಹಾಕೋದಿಕ್ಕೆ ಮಮತಾ ಬ್ಯಾನರ್ಜಿ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ರು. ಏನಾಯ್ತು? ವಿಚಾರಣೆ ಹೈಕೋರ್ಟ್ಗೆ ಹೋಯ್ತು, ಕೋಲ್ಕತ್ತಾ ಹೈಕೋರ್ಟ್ಗೆ. ಹೈಕೋರ್ಟ್ ಮಮತಾ ಬ್ಯಾನರ್ಜಿ ಅವರಿಗೆ ಜಾಡಿಸಿ ವೆಸ್ಟ್ ಬೆಂಗಾಲ್ ನಲ್ಲಿ RSS ಗೆ ಸಮಾವೇಶ ಮಾಡೋದಕ್ಕೆ ಅನುಮತಿಯನ್ನು ಸಹ ಕೊಡ್ತು. ಇಲ್ಲಿಂದ ಪ್ರಶ್ನೆ ಉದ್ಭವ ಆಗತ್ತೆ, RSS ನ ಶಕ್ತಿ ನೋಡಿ ಈಗ ದೀದಿ ಅಕ್ಷರ ಸಹ ಕುಂದಿ ಹೋದ್ರ? ಮಮತಾ ಬ್ಯಾನರ್ಜಿ ಅವ್ರಿಗಂತೂ ಸ್ಪಷ್ಟವಾಗಿ ಅರ್ಥ ಆಗಿ ಹೋಗಿದೆ. ಮೋದಿ, ಶಾ ಮತ್ತು RSS ನ ಈ ಟ್ರಯಾಂಗುಲರ್ ಕಾಂಬಿನೇಷನ್ ಮಹಾರಾಷ್ಟ್ರ, ಹರಿಯಾಣ ಮತ್ತು ದಿಲ್ಲಿನಲ್ಲಿ ಚುನಾವಣೆಯನ್ನ ಭರ್ಜರಿಯಾಗಿ ಗೆದ್ದ ರೀತಿ ವೆಸ್ಟ್ ಬೆಂಗಾಲ್ಗೂ ಲಗ್ಗೆ ಇಡ್ತಾ ಇದೆಯಾ? ಇದು ದೀದಿ ಟೆನ್ಷನ್ಗೆ ಕಾರಣ ಆಗಿರೋದು. ಇದರ ಬಗ್ಗೆ ಒಂದು ಕಂಪ್ಲೀಟ್ ಸ್ಟೋರಿ ಇದೆ. ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹರಿಯಾಣದಲ್ಲಿ ಜೈ, ಮಹಾರಾಷ್ಟ್ರದಲ್ಲಿ ವಿಜಯ್, ಈಗ ದಿಲ್ಲಿನಲ್ಲಿ ಮಹಾವಿಜಯ್ ನಂತರ ಪಶ್ಚಿಮ ಬಂಗಾಳದ ಪಾಳಿನ. ಮುಂದಿನ ವರ್ಷ ಪಶ್ಚಿಮ ಬಂಗಾಳದಲ್ಲಿ ನಡೆಯಲಿರುವ ದಿಗ್ವಿಜಯಕ್ಕೆ BJP ಈಗಲಿಂದಲೇ ತಯಾರಿ ಶುರು ಮಾಡ್ತಾ. RSS ನ NEXT ಫೋಕಸ್ ವೆಸ್ಟ್ ಬೆಂಗಾಲು. ಸತತ 15 ವರ್ಷಗಳಿಂದ ವೆಸ್ಟ್ ಬೆಂಗಾಲ್ನ ಆಳ್ತಾ ಇರುವ ಮಮತಾ ಬ್ಯಾನರ್ಜಿಯ ಸೂರ್ಯ ಅಸ್ತಂಗತವಾಗ್ತಾ ಇದೆ. ಯಾಕೆ ಅಂದ್ರೆ ದಶಕದಿಂದ ದಿಲ್ಲಿಯನ್ನ ಆಳಿದ್ದಂತ ಕೇಜ್ರಿವಾಲ್ ರಂತಹ ಗಟ್ಟಿ ಬೇರನ್ನೇ BJP ಕಿತ್ತೆಸೆದಿದೆ. ಈಗ ಬಂಗಾಳದ ಪಾಳಿ ಬಂತು. ನಾನು ಈ ಮಾತನ್ನ ಹೇಳೋದಕ್ಕೂ ಕಾರಣ ಇದೆ. ಬಿಜೆಪಿಯ ಗ್ರಾಫ್ ವೆಸ್ಟ್ ಬೆಂಗಾಲ್ ನಲ್ಲಿ ಚುನಾವಣೆಯಿಂದ ಚುನಾವಣೆಗೆ ಏರುಗತಿನಲ್ಲೇ ಸಾಗ್ತಾ ಇದೆ. 2016ರಲ್ಲಿ 3 ಸೀಟ್ ಗೆದ್ದಿತ್ತು, 2021ರಲ್ಲಿ 77 ಸೀಟ್ಗೆ ಜಂಪ್ ಆಯ್ತು. ಈ 2026ರ ಎಲೆಕ್ಷನ್ ನಲ್ಲಿ ಏನಾಗಬಹುದು ಯೋಚನೆ ಮಾಡಿ. ಅದರಲ್ಲೂ RSS ನ ವೆಸ್ಟ್ ಬೆಂಗಾಲ್ ಎಂಟ್ರಿ ಮಮತಾ ಬ್ಯಾನರ್ಜಿಗೆ ಶಾಕ್ ಕೊಡ್ತಾ ಇದೆ, ನಿದ್ದೆಗೆಡಿಸಿದೆ. ಹಾಗಾಗಿ RSS ನ ಸಮಾವೇಶನೇ ನಡೆಯದಂತೆ ಮಾಡಿದ್ರೆ ಹೇಗೆ ಅಂತ ತಮ್ಮ ಪೊಲೀಸ್ ಪಡೆಯನ್ನು ಬಿಟ್ಟು ಸಮಾವೇಶಕ್ಕೆ ಅಡ್ಡಿ ಉಂಟು ಮಾಡಿದ್ರು. ಆದ್ರೆ ಕೋಲ್ಕತ್ತಾ ಹೈಕೋರ್ಟ್ಗೆ ಹೋದ RSS ಸಮಾವೇಶ ನಡೆಸಿಯೇ ತೀರ್ತು. ಅಂದ್ರೆ ಸ್ಪಷ್ಟ ಆಗ್ತಾ ಇದೆ, ಅಧಿಕಾರ ಅನ್ನುವ ಬೆಣ್ಣೆ ಮಮತಾ ಬ್ಯಾನರ್ಜಿಯ ಕೈ ಜಾರಿ ಬಿಜೆಪಿಯ ರೊಟ್ಟೆಗೆ ಬೀಳ್ತಾ ಇದೆ. ಸೋಲೋ ಭಯ ಇಲ್ಲ, ಗಾಬರಿ ಇಲ್ಲ ಅನ್ನೋದಾಗಿದ್ರೆ ದೀದಿ RSS ನ ವೆಸ್ಟ್ ಬೆಂಗಾಲ್ ಎಂಟ್ರಿಗೆ ಯಾಕೆ ಬ್ಯಾನ್ ಹಾಕ್ಬೇಕಾಗಿತ್ತು? ಕಾರಣ, ಮಮತಾ ಬ್ಯಾನರ್ಜಿ ವಿರುದ್ಧ ಈಗ ಆಂಟಿ ಇನ್ಕಂಬೆನ್ಸಿ ಇದೆ. ಹಿಂದೂ ಸಮುದಾಯದ ಮತಗಳು ದೀದಿ ವಿರುದ್ಧ ಸಂಪೂರ್ಣವಾಗಿ ಒಗ್ಗಟ್ಟಾಗ್ತಾ ಇದಾವೆ. ಇನ್ನು ಶಾಕಿಂಗ್ ಮಮತಾ ಬ್ಯಾನರ್ಜಿ ಅವ್ರಿಗೆ ಏನಪ್ಪಾ ಅಂದ್ರೆ, ವೆಸ್ಟ್ ಬೆಂಗಾಲ್ ನಲ್ಲಿ ಈಗಾಗಲೇ RSS root level ಇಳಿದು ಕಾರ್ಯತಂತ್ರ ರೂಪಿಸ್ತಾ ಇದೆ BJP ಪರವಾಗಿ. ನಾನ್ ನಿಮಗೆ ವಿತ್ ಡಾಟಾ ಹೇಳ್ತೀನಿ, ವೆಸ್ಟ್ ಬೆಂಗಾಲ್ ನಲ್ಲಿ BJP ಪರವಾಗಿ ಈಗ ಅಲೆ ಹೇಗಿದೆ ಅಂತ. 2011ರಲ್ಲಿ TMCಗೆ ಮೊದಲ ಬಾರಿಗೆ ಬಹುಮತ ಸಿಕ್ಕಾಗ 154 ಸೀಟ್ ಗೆದ್ದಿತ್ತು, 40% ವೋಟ್ ಶೇರ್ ಪಡೆದಿತ್ತು. ಅದಕ್ಕೂ ಮುಂಚೆ 2006ರಲ್ಲಿ ವೆಸ್ಟ್ ಬೆಂಗಾಲ್ ನಲ್ಲಿ TMC ಗೆದ್ದ ಸೀಟ್ಗಳ ಸಂಖ್ಯೆ ಕೇವಲ 30.
ಎಕ್ಸಾಕ್ಟ್ ಅದೇ ರೀತಿ ಇದೆ ಈಗ ಬಿಜೆಪಿಯ ಗ್ರಾಫು. 2016ರಲ್ಲಿ ಬಿಜೆಪಿ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ 3 ಸೀಟ್ ಗೆದ್ದಿತ್ತು. 2021ಕ್ಕೆ ಅದು 77 ಸೀಟ್ಗೆ ಜಂಪ್ ಆಯ್ತು. ವೋಟ್ ಶೇರ್ 38%ಗೆ ಏರ್ತು. ಇದರಿಂದ ಏನ್ ಗೊತ್ತಾಗುತ್ತೆ? 2026ರ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಬಂಗಾಳದಲ್ಲಿ ಬಿಜೆಪಿನೇ ಅಧಿಕಾರಕ್ಕೆ ಬರೋದು ಅಂತ. ಪ್ರತಿಪಕ್ಷದಲ್ಲಿದ್ದಾಗ ದೀದಿಯ ಅಬ್ಬರ, ಹಾರಾಟ, ಹೋರಾಟ, ಚೀರಾಟಗಳೆಲ್ಲ ಆಡಳಿತಕ್ಕೆ ಬಂದಾಗ ಸಂಪೂರ್ಣ ಕಡಿಮೆಯಾಗಿತ್ತು. ಟಿಎಂಸಿ ನಲ್ಲೇ ಈಗ ಗುಂಪುಗಾರಿಕೆ ಇದೆ. ಇದನ್ನ ಖುದ್ದು ಅಭಿಷೇಕ್ ಬ್ಯಾನರ್ಜಿ ಅವರೇ ಒಪ್ಕೊಂಡಿದ್ದಾರೆ. ಒಂದು ದೊಡ್ಡ ಪಕ್ಷ ಅಂದ್ಮೇಲೆ ಅಲ್ಲಿ ಅಪಸ್ವರಗಳು ಸಾಮಾನ್ಯ ಅಂತ. ದಿಲ್ಲಿನಲ್ಲಿ RSS ಸಂಘಟನೆಯಿಂದ ಬಿಜೆಪಿ ಅರವಿಂದ್ ಕೇಜ್ರಿವಾಲ್ ರ ಬೇರನ್ನು ಕಿತ್ತೆಸೆದಿತ್ತು. ಈಗ ಅದೇ ಸಂಘಟನೆ 10 ದಿನಗಳ ಸಮಾವೇಶಕ್ಕೆ ಅನುಮತಿ ಕೇಳಿದ್ರೆ ಮಮತಾ ಬ್ಯಾನರ್ಜಿ ಅವರು ಕೊಟ್ಟಿರ್ಲಿಲ್ಲ. ಕಾರಣ ಸೋಲಿನ ಭಯ. ಅದರಲ್ಲೂ ಬಿಜೆಪಿಗರು ಈಗ ವೆಸ್ಟ್ ಬೆಂಗಾಲ್ನ ಜನಕ್ಕೆ ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ದೀದಿ ಯಾವ ರೀತಿ ಬಾಂಗ್ಲಾದೇಶದ ಅಕ್ರಮ ನುಸುಳುಕೋರರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ, ಅವರಿಂದ ವೆಸ್ಟ್ ಬೆಂಗಾಲ್ನ ಡೆಮೋಗ್ರಫಿ ಯಾವ ರೀತಿ ಚೇಂಜ್ ಆಗ್ತಾ ಇದೆ ಎಲ್ಲ ವಿಚಾರದ ಬಗ್ಗೆ ಮನದಟ್ಟು ಮಾಡ್ತಾ ಇದ್ದಾರೆ. ವೆಸ್ಟ್ ಬೆಂಗಾಲ್ನ ಹಲವಾರು ಜಿಲ್ಲೆಗಳಲ್ಲಿ ಈಗ ಹಿಂದೂ ಪಾಪ್ಯುಲೇಷನ್ ಗಿಂತ ಮುಸಲ್ಮಾನರ ಪಾಪ್ಯುಲೇಷನ್ ಜಾಸ್ತಿ ಇದೆ. ಅಸ್ಸಾಂ ಬಿಟ್ರೆ ಅತಿ ಹೆಚ್ಚು ಮುಸ್ಲಿಂ ಬಾಹುಳ್ಯ ಇರ್ತಕ್ಕಂತ ರಾಜ್ಯ ವೆಸ್ಟ್ ಬೆಂಗಾಲು. ಮೊದಲೆಲ್ಲ ಈ ವೋಟ್ ಬ್ಯಾಂಕು ಎಡಪಕ್ಷದ ಪರವಾಗಿತ್ತು, ಅವರಿಗೆ ವೋಟ್ ಕೊಡ್ತಾ ಇದ್ರು. ಮಮತಾ ಬ್ಯಾನರ್ಜಿಗೆ ಈಗ ಅದು ಶಿಫ್ಟ್ ಆಗಿದೆ. ಓವರ್ ಆಲ್ ಪಶ್ಚಿಮ ಬಂಗಾಳದ ಪಾಪ್ಯುಲೇಷನ್ ನಲ್ಲಿ 65% ಹಿಂದೂಗಳಿದ್ರೆ 27% ಮುಸಲ್ಮಾನರಿದ್ದಾರೆ, 8% ಅನ್ಯರಿದ್ದಾರೆ. ನೀವೇ ಯೋಚನೆ ಮಾಡಿ, 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ 303ರಿಂದ 240ಕ್ಕೆ ಕುಸಿದಿತ್ತು. ಅದೇ ಕೆಲವೇ ತಿಂಗಳ ಅಂತರದಲ್ಲಾದ ವಿಧಾನಸಭಾ ಎಲೆಕ್ಷನ್ ಹರಿಯಾಣ, ಮಹಾರಾಷ್ಟ್ರ ಮತ್ತು ದೆಲ್ಲಿನಲ್ಲಿ ಭರ್ಜರಿ ವಿಜಯ ಸಾಧಿಸುತ್ತೆ ಅಂದ್ರೆ ಅದರ ಹಿಂದಿರ್ತಕ್ಕಂಥ ಶಕ್ತಿ RSS. ಅದೇ ಈಗ ಪಶ್ಚಿಮ ಬಂಗಾಳದಲ್ಲೂ ಸಹ ಆಕ್ಟಿವ್ ಆಗಿರೋದು. ಅಂದ್ರೆ ಫಲಿತಾಂಶ ಏನಾಗಬಹುದು ಅನ್ನೋದು ನಿಮ್ಮ ಊಹೆಗೆ ಬಿಟ್ಟು ಬಿಡ್ತೇನೆ. ಪಶ್ಚಿಮ ಬಂಗಾಳದ ಹಲವಾರು ಜಿಲ್ಲೆಗಳಲ್ಲಿ ಹಿಂದೂ ಪಾಪ್ಯುಲೇಷನ್ಸ್ ಗಿಂತ ಮುಸ್ಲಿಂ ಪಾಪ್ಯುಲೇಷನ್ ಜಾಸ್ತಿ ಇರೋದಕ್ಕೆ ಕಾರಣ ದೀದಿ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಅವಕಾಶ ಮಾಡಿಕೊಡ್ತಾ ಇರೋದು. ಕಾರಣ ಅವರೆಲ್ಲ ದೀದಿಗೆ ವೋಟ್ ಕೊಡೋದು, ಹಾಗಾಗಿ ದೀದಿ ಗೆಲ್ತಾ ಬಂದಿರೋದು. ಈ ಸತ್ಯನ RSS West ಬೆಂಗಾಲ್ನ ಜನರಿಗೆ ಮನದಟ್ಟು ಮಾಡಿಕೊಡ್ತಾ ಇದೆ. ಒಂದು ವೇಳೆ ಬಿಜೆಪಿ ಅವರೇನಾದ್ರೂ ಮಮತಾ ಬ್ಯಾನರ್ಜಿ ಅವರ ಈ ತುಷ್ಟೀಕರಣದ ಪರಾಕಾಷ್ಠೆಯನ್ನ ಸಾಮಾನ್ಯ ಜನರಿಗೆ ತಲುಪಿಸುವಲ್ಲಿ ಯಶಸ್ವಿಯಾದರೆ, ಟಿಎಂಸಿಯ ಇಬ್ಬಂಗಿ ನೀತಿಯನ್ನ ಬಟಾಬಯಲು ಮಾಡಿದ್ದೇ ಆದ್ರೆ ದಿಲ್ಲಿಯ ರೀತಿ ಬಂಗಾಳ ಗೆಲ್ಲೋದ್ರಲ್ಲೂ ಯಾವುದೇ ಸಂಶಯಗಳು ಕಾಣ್ತಾ ಇಲ್ಲ. ಮಮತಾ ದೀದಿ ಮಾಡ್ಕೊಂಡ್ ಬಂದಿರೋದಾದ್ರೆ ಏನು? ಹಿಂದೂ ಓಟ್ಗಳನ್ನ ಜಾತಿ ಜಾತಿಗಳಾಗಿ ಒಡೆದು ಅಲ್ಪಸಂಖ್ಯಾತ ತುಷ್ಟೀಕರಣ ಮಾಡಿ ಅದನ್ನ ಸಂಪೂರ್ಣ ಪೋಲರೈಸೇಷನ್ ಮಾಡಿ ಗೆಲ್ತಾ ಬಂದಿರೋದು. ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವ ಯಾವ ಪ್ರಯತ್ನವನ್ನು ಮಮತಾ ಬ್ಯಾನರ್ಜಿ ಅವರು ಬಿಡೋದಿಲ್ಲ. ಮೊನ್ನೆ ನಡೆದ ಮಹಾಕುಂಭದ್ದೇ ನೋಡಿ, ಮೃತ್ಯುಕುಂಭ ಅಂತ ಕರೀತಾರೆ. ಇದಕ್ಕೆ ಕಾರಣನೂ ಇದೆ. ಅದೆಂಗೆ ಹಿಂದೂಗಳೆಲ್ಲ ಜಾತಿ ಭೇದ ಮರೆತು ಮಹಾಕುಂಭದಲ್ಲಿ ಒಬ್ಬರ ಪಕ್ಕ ಒಬ್ಬರು ನಿಂತು ಕುಂಭಸ್ನಾನ ಮಾಡ್ತಾರೆ. ನಾನು ನೋಡಿದ್ರೆ ಅವರನ್ನ ಒಡೆದು ಅಲ್ಪಸಂಖ್ಯಾತ ತುಷ್ಟೀಕರಣ ಮಾಡಿ ಒಂದು ವರ್ಗದ ಓಟನ್ನ ಪೋಲರೈಸೇಷನ್ ಮಾಡಿ ಗೆಲ್ತಾ ಬಂದಿದ್ದೀನಿ. ಈಗ ನೋಡಿದ್ರೆ ಯೋಗಿ ಮಹಾಕುಂಭ ಆಯೋಜನೆ ಮಾಡಿ ಸಮಗ್ರ ಹಿಂದೂಗಳನ್ನ ಒಗ್ಗಟ್ಟು ಮಾಡ್ತಾ ಇದಾರಲ್ಲ, ಹೇಗಾದ್ರೂ ಈ ಅಖಂಡತೆಯನ್ನ ಒಡಿಬೇಕು ಅನ್ನೋದೇ ದೀದಿಯ ಪ್ರಯತ್ನ. ಹಾಗಾಗಿ ಮಹಾಕುಂಭನ ಮೃತ್ಯು ಕುಂಭ ಅಂತ ಕರೆದಿದ್ದು. ಇದು ಹೀಗೆ ಮುಂದುವರೆದಿದ್ದೆ ಆದ್ರೆ ನನ್ನ ವಿನ್ನಿಂಗ್ ಫಾರ್ಮುಲಾ ಏನಿದೆ, ಜಾತಿ ಜಾತಿಗಳಾಗಿ ಹಿಂದೂಗಳನ್ನ ಒಡೆಯೋದು, ಮತ್ತೊಂದು ಅಲ್ಪಸಂಖ್ಯಾತ ಸಮುದಾಯವನ್ನ ತುಷ್ಟೀಕರಣ ಮಾಡುವ ಮೂಲಕ ಬುಟ್ಟಿಗೆ ಹಾಕಿಕೊಂಡು ಅಧಿಕಾರದ ಗದ್ದುಗೆಯನ್ನು ಏರ್ತಾ ಬರೋದು. ಒಂದು ವೇಳೆ ಬಿಜೆಪಿ ಮತ್ತು RSS ನವರು ಹಿಂದೂಗಳನ್ನು ಒಗ್ಗಟ್ಟು ಮಾಡಿದ್ದೇ ಆದ್ರೆ ನನ್ನ ಫಾರ್ಮುಲಾ ವರ್ಕೌಟ್ ಆಗೋದಿಲ್ಲ. ಇದು ಭಯ ಕಾಡ್ತಾ ಇರೋದು ಮಮತಾ ಬ್ಯಾನರ್ಜಿ ಅವರಿಗೆ. ಹೇಗಾದ್ರೂ ಇದನ್ನ ತಡಿಬೇಕಲ್ಲ, ಮಾಡೋದಾದ್ರೂ ಏನು? ಹಂಗಾಗೆ ಮಹಾಕುಂಭನ ಮೃತ್ಯು ಕುಂಭ ಅಂತ ಕರೆದಿದ್ದು. RSS ನ ಸಂಸ್ಥಾಪಕರಾದ ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು ವೆಸ್ಟ್ ಬೆಂಗಾಲ್ ಇಂದಲೇ ಬರ್ತಾರೆ. ಈ ಹಿಂದೆ ಎಡಪಕ್ಷಗಳ ಪ್ರಭಾವ ಇದ್ದಿದ್ರಿಂದ RSS ನ ಪ್ರಭಾವಳಿ ಅಷ್ಟೊಂದು ವೆಸ್ಟ್ ಬೆಂಗಾಲ್ ಅಲ್ಲಿ ಕಾಣಸಿಗ್ತಾ ಇರ್ಲಿಲ್ಲ. ಆದ್ರೆ ಈಗ ಸಂಪೂರ್ಣ ಪರಿಸ್ಥಿತಿ ಬದಲಾಗಿದೆ. ಎಡಪಕ್ಷದವರು ಅಧಿಕಾರದಲ್ಲಿಲ್ಲ. ದೀದಿಗೆ ಈಗ ಆಂಟಿ ಇನ್ಕಂಬೆನ್ಸಿ, ಆಡಳಿತ ವಿರೋಧಿ ಅಲೆ ಕಾಡ್ತಾ ಇದೆ. ಈಗ RSS ದಕ್ಷಿಣ, ಮಧ್ಯ ಮತ್ತು ಉತ್ತರ ಬಂಗಾಳದಲ್ಲಿ ಸಂಪೂರ್ಣ ಆಕ್ಟಿವ್ ಇದೆ. 2011ರಲ್ಲಿ ಪೂರ್ತಿ ಪಶ್ಚಿಮ ಬಂಗಾಳದಲ್ಲಿ ಕೇವಲ 530 ಶಾಖೆಗಳಿದ್ವು. ಈಗ ದಕ್ಷಿಣ ಬಂಗಾಳದಲ್ಲಿ ಒಂದೇ 815 RSS ನ ಶಾಖೆಗಳಿದಾವೆ. 3500ಕ್ಕೂ ಹೆಚ್ಚು ಆಕ್ಟಿವ್ RSS ಕಾರ್ಯಕರ್ತರಿದ್ದಾರೆ ವೆಸ್ಟ್ ಬೆಂಗಾಲ್ನಲ್ಲಿ. ನೀವು ಕೇಳ್ಬೋದು, ಹಾಗಾದ್ರೆ 2024ರ ಎಲೆಕ್ಷನ್ ಅಲ್ಲಿ ಲೋಕಸಭೆಯಲ್ಲಿ ಬಿಜೆಪಿಗೆ ಹಿನ್ನಡೆ ಆಯ್ತಲ್ಲ, ಮಮತಾ ಬ್ಯಾನರ್ಜಿ ಅವರು ದಿಗ್ವಿಜಯ ಸಾಧಿಸಿದ್ರು ಅಂತ. ಅದನ್ನು ಹೇಳ್ತೀನಿ ಕೇಳಿ. 2019ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ 40% ವೋಟ್ ಶೇರ್ ಸಿಕ್ಕಿತ್ತು. ಅದೇ 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ 39% ವೋಟ್ ಶೇರ್ ಸಿಕ್ತು. ಅಂದ್ರೆ ಡಿಪ್ ಆಗಿದ್ದು ಕೇವಲ 1% ಮಾತ್ರ. ಆಲ್ಮೋಸ್ಟ್ ಆಲ್ ಬಿಜೆಪಿಯ ವೋಟ್ ಶೇರು ಅಷ್ಟೇ ಇದೆ. ಇನ್ನು ಸರಳವಾಗಿ ನಿಮಗೆ ಅರ್ಥ ಮಾಡಿಸ್ಬೇಕು ಅಂದ್ರೆ, 2020ರಲ್ಲಿ ದಿಲ್ಲಿ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಬಿಜೆಪಿಯ ವೋಟ್ ಶೇರು 38% ಇತ್ತು. ಆದ್ರೆ ಸೀಟ್ ಬಂದಿದ್ದು 8. ಅದೇ 2025ರಲ್ಲಾದ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಬಿಜೆಪಿಯ ವೋಟ್ ಶೇರು 46% ಆಯ್ತು. ಸೀಟುಗಳು ಬಂದಿದ್ದು 48. ಡಿಫರೆನ್ಸ್ ಎಷ್ಟು? ಕೇವಲ 6-7% ವೋಟ್ ಶೇರ್ ಅಲ್ಲಿ ಸೀಟ್ಗಳ ಸಂಖ್ಯೆ 600% ಅಷ್ಟು ಜಾಸ್ತಿ ಆಯ್ತು. ಹಾಗಾಗಿ ಹೇಳಿದ್ದು, ಬಿಜೆಪಿ ತನ್ನ ವೋಟ್ ಶೇರ್ ನ ವೆಸ್ಟ್ ಬೆಂಗಾಲ್ ನಲ್ಲಿ ಕಳೆದುಕೊಂಡಿಲ್ಲ. ಈಗ ಏನಾದ್ರೂ ಅದು ಸ್ವಲ್ಪ ಇಂಪ್ರೂವ್ ಆದ್ರೂ ದೊಡ್ಡ ಮಟ್ಟದಲ್ಲಿ ಸೀಟ್ಗಳಾಗಿ ಬದಲಾವಣೆಯಾಗುತ್ತೆ. ಒಂದು ವೇಳೆ ಬಿಜೆಪಿ ಅವರೇನಾದ್ರೂ ಮಮತಾ ಬ್ಯಾನರ್ಜಿ ಅವರ ತುಷ್ಟೀಕರಣದ ಪರಾಕಾಷ್ಠೆಯನ್ನ ಪಶ್ಚಿಮ ಬಂಗಾಳದ ಮನೆ ಮನೆಗೂ ತಲುಪಿಸುವಲ್ಲಿ ಯಶಸ್ವಿಯಾದ್ರು ಅಂದ್ರೆ ದೀದಿಗೆ ಈ ಬಾರಿ ಬಂಗಾಳದಲ್ಲಿ ಟಫ್ ಟೈಮ್ ಪಕ್ಕ. ಅಂದ್ರೆ ರೊಟ್ಟಿ ಮುಗುಚಿ ಹಾಕಿದಂತೆ ಬಂಗಾಳದಲ್ಲಿ ಅಧಿಕಾರ ಪರಿವರ್ತನೆಯಾಗೋದ್ರಲ್ಲಿ ಯಾವುದೇ ಸಂಶಯ ಉಳಿದಿಲ್ಲ. ಈಗಾಗಲೇ RSS ನವರು ಬೀದಿಗಿಳಿದು ದೀದಿಯ ಅನಾಚಾರಗಳನ್ನ ಮನದಟ್ಟಾಗುವಂತೆ ವೆಸ್ಟ್ ಬೆಂಗಾಲ್ನ ಜನರಿಗೆ ವಿವರಿಸಿ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ವಿಧಾನಸಭೆಯ ಒಳಗೂ ಹೊರಗೂ ಬಿಜೆಪಿಯ ಸುವೇಂದು ಅಧಿಕಾರಿ ಉಗ್ರ ಚಳುವಳಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಪರಿಣಾಮ ಏನಾಗಬಹುದು ನೀವೇ ಯೋಚನೆ ಮಾಡಿ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.